ಕಾಂಗ್ರೆಸ್ ಪಕ್ಷದ
ಕೆವಿನ್ ಎಂಬ ಪುಟ್ಟ ಬಾಲಕ ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಿದ್ದಾನೆ. ತನ್ನ ಹನ್ನೊಂದನೇ ವಯಸ್ಸಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಮೆಡಲ್ಗಳು, ಹಲವಾರು ಟ್ರೋಫಿಗಳು, ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾನೆ. ಇನ್ನು ವರ್ಲ್ಡ್ ರೆಕಾರ್ಡ್ ಕ್ರೀಡಾಪಟು Usain Bolt ಕಡೆಯಿಂದ ಕೂಡ ಪದಕವನ್ನ ಪಡೆದಿದ್ದಾನೆ. ಹಾಗೆ ಈ ಪೋರ ಕೆವಿನ್ ಸಾಧನೆ ನೋಡಿ ಸ್ವತಃ Usain Bolt ಟ್ವೀಟ್ ಮಾಡಿದ್ದಾರೆ. ಕೆವಿನ್ ಅಪ್ರತಿಮ ಸಾಧನೆಗೆ ಬೆನ್ನೆಲುಬಾಗಿ ನಿಂತದ್ದು ಆತನ ತಂದೆ ಯಾದವನ್ ಮತ್ತು ಕೋಚ್ ಆಗಿದ್ದ ಬಿಂದು ಅವರು. ಇನ್ನು ವಿದೇಶಕ್ಕೆ ಹೋಗಿ ಬರಲಿಕ್ಕೆ ಎರಡು ಲಕ್ಷ ರೂಪಾಯಿವರೆಗೆ ಖರ್ಚಾಗಿದೆ. ಸರ್ಕಾರ ತಮ್ಮ ಮಗನ ಸಾಧನೆಯನ್ನ ಗುರುತಿಸಿ ಸಹಾಯ ಮಾಡಿದ್ರೆ ಉತ್ತಮ ಅಂತ ಕೆವಿನ್ ತಂದೆ ಮನವಿ ಮಾಡಿದ್ದಾರೆ.
ನಾನು actually long jump, hurdles, high jump ಮತ್ತೆ ಸ್ಪ್ರಿಂಟ್ ನಾನು ಮಾಡ್ತಾ ಇದ್ದೀನಿ. ಅದ್ನಲ್ಲಿ ನನಗೆ ಮೋರ್ ಮೆಡಲ್ಸ್ ಸ್ಪ್ರಿಂಟ್ನಲ್ಲೇ ಇದೆ. ಆಕ್ಚುಲಿ ನಾನು ಲಾಂಗ್ ಜಂಪ್ ಅನ್ನ ಆಗಬೇಕು. ನನಗೆ ಟೋಟಲ್ ತರ್ಟಿ ತ್ರೀ ಮೆಡಲ್ಸ್ ಇದೆ. ಅದ್ನಲ್ಲಿ nineteen gold, eight silver and nine bronze. ನಾನು ತುಂಬಾ ಇಂಟ್ರೆಸ್ಟ್ ಆಗಿದೆ ಗೇಮು. ಫಸ್ಟ್ ನಾನು ಲಾಂಗ್ ಜಂಪೇ ಪ್ರಿಫರ್ ಮಾಡೋದು. ಸೆಕೆಂಡ್ ನಾನು hundred meter, two hundred meter, third ನಾನು ಹೈ ಜಂಪ್ಗೆ ಹೋಗ್ತೀನಿ. ಫಸ್ಟ್ ನನಗೆ ಸಿಲ್ವರ್ ಬಂದಿತ್ತು. ಅದು ನ್ಯಾಷನಲ್ ಸ್ಟೇಟ್ ಲೆವೆಲ್ ಚೆನ್ನೈನಲ್ಲಿ ನಡೆದಿತ್ತು. ಆಮೇಲೆ ಸೆಕೆಂಡ್ ನಲ್ಲಿ ನಾನು ಇಂಪ್ರೂವ್ ಮಾಡಾಗ, ಪ್ರಾಕ್ಟೀಸ್ ಮಾಡಾಗ ನನಗೆ ಸ್ವಲ್ಪ ಲೋಕಲ್ ಇವೆಂಟ್ಸ್ ನಲ್ಲಿ ಹೋಗಿ ಅಲ್ಲಿ ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಅಲ್ಲಿ ಸ್ಟಾರ್ಟ್ ಅಪ್ ಮಾಡಿದೆ. ನಾನು ಫಸ್ಟ್ ಬಂದಿದೆ ಹಂಡ್ರೆಡ್ ಮೀಟರ್ ನಲ್ಲಿ. ಆಮೇಲೆ ನಾನು ಜಸ್ಟಿನ್ ಗ್ಯಾಂಟ್ಲಿ ಸೆಲೆಬ್ರೇಷನ್ ಮಾಡಿದೆ. ಆ Usain Bolt Usain Bolt ನ ನೋಡಿ ಫುಲ್ ಖುಷಿ ಆಗಿದೆ. ಆಮೇಲೆ Usain Bolt ಬಂದು, "Okay, fine, good, keep it up, ನೀನ್ ತುಂಬಾ ಎನರ್ಜಿ ಆಗಿದೆ ಆ ಸಮಯದಲ್ಲಿ, congratulations, keep it up." Actually ನಾನು ಏಟ್ ಇಯರ್ಸ್ ಇಂದ ಪ್ರಾಕ್ಟೀಸ್ ಮಾಡಿದೆ. ಇವತ್ತು ನಾನು ಲೆವೆನ್. ಆ ತ್ರೀ ಇಯರ್ಸ್.
ಚೆನ್ನಾಗಿ ಮಾಡ್ತಾ ಇದ್ದಾನೆ ಸರ್. ಆಕ್ಚುಲಿ ಅವನು ಫೈವ್ ಇಯರ್ಸ್ ಇರುವಾಗ ಅವನು ಪ್ರೀ ಸ್ಕೂಲ್ ಅಲ್ಲಿ ಒಂದು ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಗೋಲ್ಡ್ ಮೆಡಲ್ ಮಾಡ್ದ. ಸೊ ಅವಾಗ ನಾನು ವಿಡಿಯೋ ಎತ್ತಿ ಲೈಕ್ ಅದನ್ನ ಫ್ರೇಮ್ ಮಾಡಿ ನೋಡಿದ್ರೆ ಲೈಕ್ ಅವನ ಅವನ ಸ್ಟೈಲ್ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು. ಸೊ ಆಮೇಲೆ like when he was eight years old, ಅವಾಗ ನಾನು ಏನ್ ಮಾಡಿದೆ, ಬಲರಾಮ ಸ್ಪೋರ್ಟ್ಸ್ ಕ್ಲಬ್ ಕಂಠೀರವ ಸ್ಟೇಡಿಯಂ ಅಲ್ಲಿ ಬಿಂದು ಮೇಡಮ್ ಅಂತ ಕೋಚ್, ಅವ್ರ ಹತ್ರ ಕಳಿಸಿದೆ. Then two years ಅಲ್ಲಿ ಅವ್ನು ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಸೊ ಇವಾಗ ಹಿ ಸ್ಟಾರ್ಟೆಡ್, ಅವನು ನ್ಯಾಷನಲ್ ಲೆವೆಲ್ಸ್ ಮಾಡಿದಾನೆ, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿದಾನೆ, ಮತ್ತೆ ಇಂಟರ್ನ್ಯಾಷನಲ್ ಇವಾಗ ರೀಸೆಂಟ್ ಆಗಿ ಹೋಗಿ ಬಂದ್ವಿ ನಾವು. ಆಮೇಲೆ like they'll be more confident, ಮತ್ತೆ ಒಂದು ಧೈರ್ಯನೂ ಬರುತ್ತೆ ಅವರಿಗೆ. ಸ್ಟಡೀಸ್ ಸ್ಟಡೀಸು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಸೊ ಅವ್ನು ಟಾಪ್ ಫಿಫ್ತ್ ರ್ಯಾಂಕ್ ಸ್ಕೂಲಲ್ಲಿ. ಸೊ ಅವ್ನ್ ಬ್ಲೆಸ್ಡ್ ಚೈಲ್ಡ್ ನನಗೆ, ಟು ಬಿ ಫ್ರಾಂಕ್. ಸೊ ಅದೇ ನಾನು ಹೇಳ್ದೆ ಇಲ್ಲ, ಇವಾಗ ಅವನು ಫೈವ್ ಇಯರ್ಸ್ ಅಲ್ಲಿ ಇರುವಾಗ ಪ್ರೀ ಸ್ಕೂಲ್ ಅಲ್ಲಿ ಅವ್ನು ಗೋಲ್ಡ್ ಮೆಡಲ್ ಮಾಡ್ದ. ಸೊ ಅವಾಗ ಅವ್ನು ರನ್ನಿಂಗ್
ಕಾಂಗ್ರೆಸ್ ಪಕ್ಷದ.
ಕೆವಿನ್ ಎಂಬ ಪುಟ್ಟ ಬಾಲಕ ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಿದ್ದಾನೆ. ತನ್ನ ಹನ್ನೊಂದನೇ ವಯಸ್ಸಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಮೆಡಲ್ಗಳು, ಹಲವಾರು ಟ್ರೋಫಿಗಳು, ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾನೆ. ಇನ್ನು ವರ್ಲ್ಡ್ ರೆಕಾರ್ಡ್ ಕ್ರೀಡಾಪಟು Usain Bolt ಕಡೆಯಿಂದ ಕೂಡ ಪದಕವನ್ನ ಪಡೆದಿದ್ದಾನೆ. ಹಾಗೆ ಈ ಪೋರ ಕೆವಿನ್ ಸಾಧನೆ ನೋಡಿ ಸ್ವತಃ Usain Bolt ಟ್ವೀಟ್ ಮಾಡಿದ್ದಾರೆ. ಕೆವಿನ್ ಅಪ್ರತಿಮ ಸಾಧನೆಗೆ ಬೆನ್ನೆಲುಬಾಗಿ ನಿಂತದ್ದು ಆತನ ತಂದೆ ಯಾದವನ್ ಮತ್ತು ಕೋಚ್ ಆಗಿದ್ದ ಬಿಂದು ಅವರು. ಇನ್ನು ವಿದೇಶಕ್ಕೆ ಹೋಗಿ ಬರಲಿಕ್ಕೆ ಎರಡು ಲಕ್ಷ ರೂಪಾಯಿವರೆಗೆ ಖರ್ಚಾಗಿದೆ. ಸರ್ಕಾರ ತಮ್ಮ ಮಗನ ಸಾಧನೆಯನ್ನ ಗುರುತಿಸಿ ಸಹಾಯ ಮಾಡಿದ್ರೆ ಉತ್ತಮ ಅಂತ ಕೆವಿನ್ ತಂದೆ ಮನವಿ ಮಾಡಿದ್ದಾರೆ.
ನಾನು actually long jump, hurdles, high jump ಮತ್ತೆ ಸ್ಪ್ರಿಂಟ್ ನಾನು ಮಾಡ್ತಾ ಇದ್ದೀನಿ. ಅದ್ನಲ್ಲಿ ನನಗೆ ಮೋರ್ ಮೆಡಲ್ಸ್ ಸ್ಪ್ರಿಂಟ್ನಲ್ಲೇ ಇದೆ. ಆಕ್ಚುಲಿ ನಾನು ಲಾಂಗ್ ಜಂಪ್ ಅನ್ನ ಆಗಬೇಕು. ನನಗೆ ಟೋಟಲ್ ತರ್ಟಿ ತ್ರೀ ಮೆಡಲ್ಸ್ ಇದೆ. ಅದ್ನಲ್ಲಿ nineteen gold, eight silver and nine bronze. ನಾನು ತುಂಬಾ ಇಂಟ್ರೆಸ್ಟ್ ಆಗಿದೆ ಗೇಮು. ಫಸ್ಟ್ ನಾನು ಲಾಂಗ್ ಜಂಪೇ ಪ್ರಿಫರ್ ಮಾಡೋದು. ಸೆಕೆಂಡ್ ನಾನು hundred meter, two hundred meter, third ನಾನು ಹೈ ಜಂಪ್ಗೆ ಹೋಗ್ತೀನಿ. ಫಸ್ಟ್ ನನಗೆ ಸಿಲ್ವರ್ ಬಂದಿತ್ತು. ಅದು ನ್ಯಾಷನಲ್ ಸ್ಟೇಟ್ ಲೆವೆಲ್ ಚೆನ್ನೈನಲ್ಲಿ ನಡೆದಿತ್ತು. ಆಮೇಲೆ ಸೆಕೆಂಡ್ ನಲ್ಲಿ ನಾನು ಇಂಪ್ರೂವ್ ಮಾಡಾಗ, ಪ್ರಾಕ್ಟೀಸ್ ಮಾಡಾಗ ನನಗೆ ಸ್ವಲ್ಪ ಲೋಕಲ್ ಇವೆಂಟ್ಸ್ ನಲ್ಲಿ ಹೋಗಿ ಅಲ್ಲಿ ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಅಲ್ಲಿ ಸ್ಟಾರ್ಟ್ ಅಪ್ ಮಾಡಿದೆ. ನಾನು ಫಸ್ಟ್ ಬಂದಿದೆ ಹಂಡ್ರೆಡ್ ಮೀಟರ್ ನಲ್ಲಿ. ಆಮೇಲೆ ನಾನು ಜಸ್ಟಿನ್ ಗ್ಯಾಂಟ್ಲಿ ಸೆಲೆಬ್ರೇಷನ್ ಮಾಡಿದೆ. ಆ Usain Bolt Usain Bolt ನ ನೋಡಿ ಫುಲ್ ಖುಷಿಯಾಗಿದೆ. ಆಮೇಲೆ Usain Bolt ಬಂದು okay fine, good, keep it up, ನೀನ್ ತುಂಬಾ ಎನರ್ಜಿ ಆಗಿದೆ ಆ ಸಮಯದಲ್ಲಿ, congratulations, keep it up. Actually ನಾನು ಏಟ್ ಇಯರ್ಸ್ ಇಂದ ಪ್ರಾಕ್ಟೀಸ್ ಮಾಡಿದೆ. ಇವತ್ತು ನಾನು ಲೆವೆನ್. ಆ ತ್ರೀ ಇಯರ್ಸ್.
ಚೆನ್ನಾಗಿ ಮಾಡ್ತಾ ಇದ್ದಾನೆ ಸರ್. ಆಕ್ಚುಲಿ ಅವನು ಫೈವ್ ಇಯರ್ಸ್ ಇರುವಾಗ ಅವನು ಪ್ರೀ ಸ್ಕೂಲ್ ಅಲ್ಲಿ ಒಂದು ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಗೋಲ್ಡ್ ಮೆಡಲ್ ಮಾಡ್ದ. ಸೊ ಅವಾಗ ನಾನು ವಿಡಿಯೋ ಎತ್ತಿ ಲೈಕ್ ಅದನ್ನ ಫ್ರೇಮ್ ಮಾಡಿ ನೋಡಿದ್ರೆ ಲೈಕ್ ಅವನ ಅವನ ಸ್ಟೈಲ್ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು. ಸೊ ಆಮೇಲೆ like when he was eight years old ಅವಾಗ ನಾನು ಏನ್ ಮಾಡಿದೆ, ಬಲರಾಮ ಸ್ಪೋರ್ಟ್ಸ್ ಕ್ಲಬ್ ಕಂಠೀರವ ಸ್ಟೇಡಿಯಂ ಅಲ್ಲಿ ಬಿಂದು ಮೇಡಮ್ ಅಂತ ಕೋಚ್ ಅವ್ರ ಹತ್ರ ಕಳಿಸಿದೆ. Then two years ಅಲ್ಲಿ ಅವ್ನು ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಸೊ ಇವಾಗ ಈ ಸ್ಟಾರ್ಟೆಡ್ ಅವನು ನ್ಯಾಷನಲ್ ಲೆವೆಲ್ಸ್ ಮಾಡಿದಾನೆ, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿದಾನೆ, ಮತ್ತೆ ಇಂಟರ್ನ್ಯಾಷನಲ್ ಇವಾಗ ರೀಸೆಂಟ್ ಆಗಿ ಹೋಗಿ ಬಂದ್ವಿ ನಾವು. ಆಮೇಲೆ like they'll be more confident, ಮತ್ತೆ ಒಂದು ಧೈರ್ಯನೂ ಬರುತ್ತೆ ಅವರಿಗೆ. ಸ್ಟಡೀಸ್ ಸ್ಟಡೀಸು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಸೊ ಅವ್ನು ಟಾಪ್ ಫಿಫ್ತ್ ರ್ಯಾಂಕ್ ಸ್ಕೂಲಲ್ಲಿ. ಸೊ ಅವ್ನ್ ಬ್ಲೆಸ್ಡ್ ಚೈಲ್ಡ್ ನನಗೆ, ಟು ಬಿ ಫ್ರಾಂಕ್. ಸೊ ಅದೇ ನಾನು ಹೇಳ್ದೆ ಇಲ್ಲ, ಇವಾಗ ಅವ್ನು ಫೈವ್ ಇಯರ್ಸ್ ಅಲ್ಲಿ ಇರುವಾಗ ಪ್ರೀ ಸ್ಕೂಲ್ ಅಲ್ಲಿ ಅವ್ನು ಗೋಲ್ಡ್ ಮೆಡಲ್ ಮಾಡ್ದ. ಸೊ ಅವಾಗ ಅವ್ನು ರನ್ನಿಂಗ್
ಕಾಂಗ್ರೆಸ್ ಪಕ್ಷದ.
ಕೆವಿನ್ ಎಂಬ ಪುಟ್ಟ ಬಾಲಕ ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಿದ್ದಾನೆ. ತನ್ನ ಹನ್ನೊಂದನೇ ವಯಸ್ಸಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಮೆಡಲ್ಗಳು, ಹಲವಾರು ಟ್ರೋಫಿಗಳು, ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾನೆ. ಇನ್ನು ವರ್ಲ್ಡ್ ರೆಕಾರ್ಡ್ ಕ್ರೀಡಾಪಟು Usain Bolt ಕಡೆಯಿಂದ ಕೂಡ ಪದಕವನ್ನ ಪಡೆದಿದ್ದಾನೆ. ಹಾಗೆ ಈ ಪೋರ ಕೆವಿನ್ ಸಾಧನೆ ನೋಡಿ ಸ್ವತಃ Usain Bolt ಟ್ವೀಟ್ ಮಾಡಿದ್ದಾರೆ. ಕೆವಿನ್ ಅಪ್ರತಿಮ ಸಾಧನೆಗೆ ಬೆನ್ನೆಲುಬಾಗಿ ನಿಂತದ್ದು ಆತನ ತಂದೆ ಯಾದವನ್ ಮತ್ತು ಕೋಚ್ ಆಗಿದ್ದ ಬಿಂದು ಅವರು. ಇನ್ನು ವಿದೇಶಕ್ಕೆ ಹೋಗಿ ಬರಲಿಕ್ಕೆ ಎರಡು ಲಕ್ಷ ರೂಪಾಯಿವರೆಗೆ ಖರ್ಚಾಗಿದೆ. ಸರ್ಕಾರ ತಮ್ಮ ಮಗನ ಸಾಧನೆಯನ್ನ ಗುರುತಿಸಿ ಸಹಾಯ ಮಾಡಿದ್ರೆ ಉತ್ತಮ ಅಂತ ಕೆವಿನ್ ತಂದೆ ಮನವಿ ಮಾಡಿದ್ದಾರೆ.
ನಾನು actually long jump, hurdles, high jump ಮತ್ತೆ ಸ್ಪ್ರಿಂಟ್ ನಾನು ಮಾಡ್ತಾ ಇದ್ದೀನಿ. ಅದ್ನಲ್ಲಿ ನನಗೆ ಮೋರ್ ಮೆಡಲ್ಸ್ ಸ್ಪ್ರಿಂಟ್ನಲ್ಲೇ ಇದೆ. ಆಕ್ಚುಲಿ ನಾನು ಲಾಂಗ್ ಜಂಪ್ ಅನ್ನ ಆಗಬೇಕು. ನನಗೆ ಟೋಟಲ್ ತರ್ಟಿ ತ್ರೀ ಮೆಡಲ್ಸ್ ಇದೆ. ಅದ್ನಲ್ಲಿ nineteen gold, eight silver and nine bronze. ನಾನು ತುಂಬಾ ಇಂಟ್ರೆಸ್ಟ್ ಆಗಿದೆ ಗೇಮು. ಫಸ್ಟ್ ನಾನು ಲಾಂಗ್ ಜಂಪೇ ಪ್ರಿಫರ್ ಮಾಡೋದು. ಸೆಕೆಂಡ್ ನಾನು hundred meter, two hundred meter, third ನಾನು ಹೈ ಜಂಪ್ಗೆ ಹೋಗ್ತೀನಿ. ಫಸ್ಟ್ ನನಗೆ ಸಿಲ್ವರ್ ಬಂದಿತ್ತು. ಅದು ನ್ಯಾಷನಲ್ ಸ್ಟೇಟ್ ಲೆವೆಲ್ ಚೆನ್ನೈನಲ್ಲಿ ನಡೆದಿತ್ತು. ಆಮೇಲೆ ಸೆಕೆಂಡ್ ನಲ್ಲಿ ನಾನು ಇಂಪ್ರೂವ್ ಮಾಡಾಗ, ಪ್ರಾಕ್ಟೀಸ್ ಮಾಡಾಗ ನನಗೆ ಸ್ವಲ್ಪ ಲೋಕಲ್ ಇವೆಂಟ್ಸ್ ನಲ್ಲಿ ಹೋಗಿ ಅಲ್ಲಿ ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಅಲ್ಲಿ ಸ್ಟಾರ್ಟ್ ಅಪ್ ಮಾಡಿದೆ. ನಾನು ಫಸ್ಟ್ ಬಂದಿದೆ ಹಂಡ್ರೆಡ್ ಮೀಟರ್ ನಲ್ಲಿ. ಆಮೇಲೆ ನಾನು ಜಸ್ಟಿನ್ ಗ್ಯಾಂಟ್ಲಿ ಸೆಲೆಬ್ರೇಷನ್ ಮಾಡಿದೆ. ಆ Usain Bolt Usain Bolt ನ ನೋಡಿ ಫುಲ್ ಖುಷಿಯಾಗಿದೆ. ಆಮೇಲೆ Usain Bolt ಬಂದು okay fine, good, keep it up, ನೀನ್ ತುಂಬಾ ಎನರ್ಜಿ ಆಗಿದೆ ಆ ಸಮಯದಲ್ಲಿ, congratulations, keep it up. Actually ನಾನು ಏಟ್ ಇಯರ್ಸ್ ಇಂದ ಪ್ರಾಕ್ಟೀಸ್ ಮಾಡಿದೆ. ಇವತ್ತು ನಾನು ಲೆವೆನ್. ಆ ತ್ರೀ ಇಯರ್ಸ್.
ಚೆನ್ನಾಗಿ ಮಾಡ್ತಾ ಇದ್ದಾನೆ ಸರ್. ಆಕ್ಚುಲಿ ಅವನು ಫೈವ್ ಇಯರ್ಸ್ ಇರುವಾಗ ಅವನು ಪ್ರೀ ಸ್ಕೂಲ್ ಅಲ್ಲಿ ಒಂದು ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಗೋಲ್ಡ್ ಮೆಡಲ್ ಮಾಡ್ದ. ಸೊ ಅವಾಗ ನಾನು ವಿಡಿಯೋ ಎತ್ತಿ ಲೈಕ್ ಅದನ್ನ ಫ್ರೇಮ್ ಮಾಡಿ ನೋಡಿದ್ರೆ ಲೈಕ್ ಅವ್ನ ಅವ್ನ ಸ್ಟೈಲ್ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು. ಸೊ ಆಮೇಲೆ like when he was eight years old, ಅವಾಗ ನಾನು ಏನ್ ಮಾಡಿದೆ, ಬಲರಾಮ ಸ್ಪೋರ್ಟ್ಸ್ ಕ್ಲಬ್ ಕಂಠೀರವ ಸ್ಟೇಡಿಯಂ ಅಲ್ಲಿ ಬಿಂದು ಮೇಡಮ್ ಅಂತ ಕೋಚ್ ಅವ್ರ ಹತ್ರ ಕಳಿಸಿದೆ. Then two years ಅಲ್ಲಿ ಅವ್ನು ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಸೊ ಇವಾಗ ಈ ಸ್ಟಾರ್ಟೆಡ್ ಅವನು ನ್ಯಾಷನಲ್ ಲೆವೆಲ್ಸ್ ಮಾಡಿದಾನೆ, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿದಾನೆ, ಮತ್ತೆ ಇಂಟರ್ನ್ಯಾಷನಲ್ ಇವಾಗ ರೀಸೆಂಟ್ ಆಗಿ ಹೋಗಿ ಬಂದ್ವಿ ನಾವು. ಆಮೇಲೆ like they'll be more confident, ಮತ್ತೆ ಒಂದು ಧೈರ್ಯನೂ ಬರುತ್ತೆ ಅವರಿಗೆ. ಸ್ಟಡೀಸ್ ಸ್ಟಡೀಸು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಸೊ ಅವ್ನು ಟಾಪ್ ಫಿಫ್ತ್ ರ್ಯಾಂಕ್ ಸ್ಕೂಲಲ್ಲಿ. ಸೊ ಅವ್ನ್ ಬ್ಲೆಸ್ಡ್ ಚೈಲ್ಡ್ ನನಗೆ, ಟು ಬಿ ಫ್ರಾಂಕ್. ಸೊ ಅದೇ ನಾನು ಹೇಳ್ದೆ ಇಲ್ಲ, ಇವಾಗ ಅವ್ನು ಫೈವ್ ಇಯರ್ಸ್ ಅಲ್ಲಿ ಇರುವಾಗ ಪ್ರೀ ಸ್ಕೂಲ್ ಅಲ್ಲಿ ಅವ್ನು ಗೋಲ್ಡ್ ಮೆಡಲ್ ಮಾಡ್ದ. ಸೊ ಅವಾಗ ಅವ್ನ ರನ್ನಿಂಗ್ ಸ್ಟೈಲ್ ನನಗೆ.